ನಮ್ಮ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರಗಳು. ಇಂದಿರಾ ಮನೆ ಅಡುಗೆಗೆ ಸುಸ್ವಾಗತ. ಇಂದಿರಾ ಮನೆ ಅಡುಗೆಯಲ್ಲಿ ಇವತ್ತು ನಾನು ಬಸಳೆ ಸೊಪ್ಪಿನ ದೋಸೆ ಮತ್ತು ಉದ್ದಿನ ವಡೆ ಮಾಡೋದನ್ನು ತೋರಿಸ್ತಿದ್ದೀನಿ. ಬಸಳೆ ಸೊಪ್ಪಿನ ದೋಸೆ ಮಾಡೋದಕ್ಕೆ ನಾನು ಮೊದಲಿಗೆ ಒಂದು ಗ್ಲಾಸ್ ಅಕ್ಕಿನ ನೆನೆಸ್ಕೊಳ್ತಾ ಇದ್ದೀನಿ. ನೆನೆಸಿ ಒಂದು ಐದು ಗಂಟೆ ಕಾಲ ನೆನೆಸ್ಬಿಡ್ತಾ ಇದ್ದೀನಿ. ಅದರ ಜೊತೆಗೆ ನಾನು ದೋಸೆಗೂ ನೆನೆಸಿದ್ದೀನಿ, ಮಾಮೂಲಿ ದೋಸೆಗೆ ನೆನೆಸಿದ್ದೀನಿ. ಒಂದು ಗ್ಲಾಸ್ ಅಕ್ಕಿ, ಒಂದು ಗ್ಲಾಸ್ ಹೆಸರುಬೇಳೆ, ಅರ್ಧ ಗ್ಲಾಸ್ ಉದ್ದಿನಬೇಳೆ, ಒಂದು ಟೀ ಚಮಚ, ಒಂದು ಚಮಚ ಮೆಂತ್ಯ ನೆನೆಸಿದ್ದೀನಿ. ಮತ್ತು ಉದ್ದಿನ ವಡೆಗೆ ನಾನು ಒಂದು ಕಪ್ಪು ಉದ್ದಿನಬೇಳೆ ಉದ್ದಿನಬೇಳೆ ಮತ್ತು ಒಂದು ಹಿಡಿಯಷ್ಟು ಅಕ್ಕಿನ ಹಾಕ್ಕೊಂಡು ನೆನೆಸ್ಕೊಳ್ತಾ ಇದ್ದೀನಿ. ನೆನೆಸ್ಕೊಂಡು ಅದನ್ನು ಕೂಡ ಒಂದು ಐದು ಆರು ಗಂಟೆ ಟೈಮು ನೆನೆಯೋಕ್ಕಿಟ್ಟಿದ್ದೀನಿ. ಇವಾಗ ನೆನೆಸಿದ್ದಾದಮೇಲೆ ನಾನು ಒಂಚೂರು ಕಾಫಿ ಮಾಡ್ಕೊಳ್ಳೋಣ ಅಂತ ಕಾಫಿ ಮಾಡ್ಕೊಳ್ತಿದ್ದೀನಿ. ಇದು ಬೆಳಗ್ಗೆ ಹತ್ತು ಗಂಟೆಗೆ ನಾನು ನೆನೆಸ್ತಿದ್ದೀನಿ. ನೆನೆಸಿದ್ದಾದಮೇಲೆ ಸಾಯಂಕಾಲ ಏಳು ಗಂಟೆಗೆ ನಾನು ರುಬ್ತಾ ಇದ್ದೀನಿ. ನೋಡಿ, ಹಸಿಮೆಣ್ಸಿನ್ಕಾಯಿ ಒಂದು ಏಳೆಂಟು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಉದ್ದಿನಬೇಳೆನ ಹಾಕ್ಕೊಂಡು ನಾನು ಸ್ವಲ್ಪ ನೀರು ಹಾಕ್ಕೋಬೇಕು, ತುಂಬ ನೀರು ಹಾಕಬಾರ್ದು. ಕಲ್ಲು ತಿರ್ಗೋದಕ್ಕೆ ಮಾತ್ರ ನೀರು ಹಾಕ್ಕೋಬೇಕಾಗುತ್ತೆ. ತುಂಬ ಗಟ್ಟಿ ಗಟ್ಟಿಯಾಗಿ ತುಂಬಾ ಗಟ್ಟಿಯಾಗಿ ರುಬ್ಕೋಬಾರ್ದು, ತುಂಬಾ ನೀರಾಗಿ ರುಬ್ಕೋಬಾರ್ದು. ಉದ್ದಿನ ವಡೆಗೆ ನಾವು ಈ ಥರ ರುಬ್ಕೋಬೇಕಾಗುತ್ತೆ. ನೋಡಿ, ಈ ಥರ ತುಂಬ ನೀರು ಹಾಕ್ಕೊಳ್ದಿರ ಅದು ಕೈಯಲ್ಲಿ ಅದರಲ್ಲಿ ಕೈಯಲ್ಲಿ ಬರೋ ತಲೋ ಉದ್ದಿನ ಬೇಳೆ ಜೊತೆಗೆ ಅಷ್ಟು ನೀರಾದ್ರೇ ಸಾಕು. ಅದಾದಮೇಲೆ ನಾನು ಇವಾಗ ಇಡ್ಲಿಗೆ ರುಬ್ಕೊಳ್ತಾ ಇದ್ದೀನಿ. ಇಡ್ಲಿಗೆ ರುಬ್ಬೋದಕ್ಕೆ ನಾನು ಒಂದು ಹಿಡಿ ಅನ್ನ ಹಾಕ್ಕೊಳ್ತಿದ್ದೀನಿ. ಅನ್ನ ಹಾಕ್ಕೊಂಡು ನಾನು ಇಡ್ಲಿ ಹಾಕಿ ಒಂದು ಒಂದೂವರೆ ಗ್ಲಾಸ್ ಇಡ್ಲಿ ಹಾಕಿ ಒಂದು ಅರ್ಧ ಗ್ಲಾಸು ಉದ್ದಿನಬೇಳೆ, ಅರ್ಧ ಗ್ಲಾಸ್ ಇದು ಹಾಕ್ಕೊಂಡು ನೋಡಿ ಇವಾಗ ಬಸಳೆ ಸೊಪ್ಪಿನ ದೋಸೆ ಮಾಡೋದಕ್ಕೆ ನಾನು ಒಂದು ಇಂಚಿನ ಶುಂಠಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಕ ಜೀರಿಗೆ ಹಾಕ್ಕೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ, ಮತ್ತು ತೆಂಗಿನಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ಕೈ ತೆಂಗಿನಕಾಯಿ ತುರಿ ಹಾಕ್ಕೊಂಡು ಬಸಳೆ ಸೊಪ್ಪು ಒಂದು ಕಟ್ಟಿನ ಬಸಳೆ ಸೊಪ್ಪನ್ನ ನಾನು ಚೆನ್ನಾಗಿ ಬಿಡಿಸ್ಕೊಂಡು ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಅಕ್ಕಿನ ಕೂಡ ನೆನೆಸಿಟ್ಟಿದ್ದ ಅಕ್ಕಿನ ಕೂಡ ಸೇರಿಸ್ಕೊಂಡು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡಿದ್ದಾದ್ಮೇಲೆ ಇದು ಇನ್ಸ್ಟೆಂಟಾಗಿ ನಾವು ಮಾಡ್ಕೋಬೋದು. ನೋಡಿ, ಇದನ್ನೆಲ್ಲ ಫಸ್ಟು ಎಲ್ಲ ನೆನೆಯೋಕ್ಕೆ ನೆನೆಯೋಕೆ ಇಟ್ಬಿಡ್ತಾ ಇದ್ದೀನಿ. ರಾತ್ರಿ ಎಲ್ಲ ನೆನಿಬೇಕಲ್ವ, ಹಸಿಟ್ಟು ಉಬ್ಬಬೇಕಲ್ವ, ಅದಕ್ಕೆ ಉದ್ದಿನ ಬೇಳೆನೂ ಕೂಡ ಎತ್ತಿಟ್ಕೊಂಡ್ಬಿಡ್ತಾ ಇದ್ದೀನಿ. ಉದ್ದಿನ ಬೇಳೆನ ಎತ್ತಿ ಫ್ರಿಡ್ಜ್ಗೆ ಇಟ್ಕೊಂಡ್ಬಿಡ್ತಾ ಇದ್ದೀನಿ. ಇಡ್ಲಿಗೂ ನಾನು ಎಲ್ಲ ಕಲಸಿಟ್ಬಿಡ್ತಿದ್ದೀನಿ. ಇಡ್ಲಿಗೆ ಕಲಸಿ ನೋಡಿ ಡಬ್ ಪ್ಲಾಸ್ಟಿಕ್ ಡಬ್ಬದಲ್ಲಿ ಹಾಕಿದ್ದೆ, ಮತ್ತು ಸ್ಟೀಲ್ ಡಬ್ಬಿಲಿ ಹಾಕಿಡ್ತಾ ಇದ್ದೀನಿ. ಚಟ್ನಿಗೆ ನಾನು ಕಡಲೆ ಬೀಜ ಎಲ್ಲ ಹಾಕ್ಕೊಂಡು ಹುರ್ಕೊಳ್ತಿದ್ದೀನಿ. ಬೆಳಗ್ಗೆಗೆ ಮಾಡ್ತಿದ್ದೀನಿ. ಬಸಳೆ ಸೊಪ್ಪಿನ ದೋಸೆ ಕೂಡ ಬೆಳಗ್ಗೆಗೆ ಮಾಡ್ತಿದ್ದೀನಿ ನಾನು. ಫ್ರಿಡ್ಜಲ್ಲಿ ಇಟ್ಬಿಟ್ಟಿದ್ದೆ, ಬೆಳಗ್ಗೆ ಮಾಡ್ತಿದ್ದೀನಿ. ನೋಡಿ, ಇವಾಗ ಇಡ್ಲಿಗೆ ನಾನು ಈ ಥರ ನಿಂಬೆಹಣ್ಣು ಹಾಕಿದ್ದೀನಿ. ಇದೊಂದು ಟಿಪ್ಸು. ಈ ಥರ ನಿಂಬೆಹಣ್ಣು ಅಥವಾ ಒಂದು ಚಿಟಿಕೆ ಹುಣಸೆಹಣ್ಣು ಹಾಕ್ಬಿಟ್ರೆ ಕರೆ ಕಟ್ಟೋದಿಲ್ಲ ಪಾತ್ರೆ. ನೋಡಿ, ಇಡ್ಲಿನ ಹಾಕ್ಕೊಳ್ತಾ ಇದ್ದೀನಿ. ಇಡ್ಲಿ ನೆನೆಸಿಟ್ಟಿದ್ದೆ ಅಲ್ವಾ, ಇಡ್ಲಿಗೆ ಹಾಕ್ಕೊಂಡ್ಬಿಡ್ತಾ ಇದ್ದೀನಿ. ಬೆಳಗ್ಗೆಗೆ ಇಡ್ಲಿ ಮಾಡ್ಕೊಂಡ್ಬಿಡ್ತಾ ಇದ್ದೀನಿ. ಇದು ರಾತ್ರಿ ನೆನೆಸಿಟ್ಟಿದ್ದೆ, ಬೆಳಗ್ಗೆಗೆ ಇಡ್ಲಿ ದೋಸೆ ಮತ್ತು ಬಸಳೆ ಸೊಪ್ಪಿನ ದೋಸೆ ಕೂಡ ಮಾಡ್ಕೊಂಡ್ಬಿಡ್ತಾ ಇದ್ದೀವಿ. ನೋಡಿ, ಇಡ್ಲಿ ಹಾಕ್ತಿದ್ದೆ. ಇಡ್ಲಿನ ಈ ಥರ ಹಾಕ್ಕೊಂಡು ನಾನು ಮಾಡ್ಕೊಳ್ತಿದ್ದೀನಿ. ಇಡ್ಲಿ ಪಾತ್ರೆಗೆ ಹಾಕ್ಬಿಟ್ಟು ಎಲ್ಲ ಇಡ್ಲಿನ ಬೇಯಿಸ್ಕೊಬಿಡೋಣ. ನೋಡಿ, ನಮ್ಮ ವೀಡಿಯೋನ ಯಾರಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ನಾವು ಹಾಕೋ ಪ್ರತಿಯೊಂದು ವೀಡಿಯೋನು ನಿಮಗೆ ಬಂದು ನೋಟಿಫಿಕೇಷನ್ ಬಂದು ಸೇರುತ್ತೆ. ಮತ್ತು ನೋಡಿ, ಇವಾಗ ದೋಸೆಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ದೋಸೆಗೆ ಮಿಕ್ಸ್ ಮಾಡಿಕೊಂಡು ನೋಡಿ, ಫಸ್ಟ್ ಟೈಮ್ ಚಟ್ನಿ ಕೂಡ ಮಾಡ್ಕೋತೇವೆ. ಚಟ್ನಿಗೆ ಕಡಲೆ ಬೀಜ, ಕಡಲೆಪಪ್ಪು ಎಲ್ಲ ಹಾಕ್ಕೊಂಡು ಚಟ್ನಿ ಮಾಡ್ಕೊಂಬಿಡ್ತೀನಿ. ಚಟ್ನಿಗೆ ಇನ್ನೊಂದು ಸರಿ ನಾನು ವಿವರವಾಗಿ ಹೇಳ್ತೀನಿ, ಹಾಕಿರೋದನ್ನೆಲ್ಲ ನೋಡ್ಕೊಳ್ಳಿ. ಮತ್ತು ನೋಡಿ, ನಂದು ಇಂದ್ರಾಣಿ ಇಂದ್ರ ಲಾಕ್ಸ್ ಒಂದು, ಇಂದ್ರಾ ಇಂದ್ರಾಣಿ ಲಾಕ್ಸ್ ಒಂದು, ಎರಡು ಚಾನಲ್ ಇದೆ. ಇದು ಒಂದು ಮೂರು ಚಾನಲ್ ಇದೆ. ಇದು ಮೂರು ಚಾನಲ್ಗೂ ನೀವು ದಯವಿಟ್ಟು ಸಪೋರ್ಟ್ ಮಾಡಿ. ಈ ಚಾನಲ್ಲು ಡಿಲೀಟ್ ಆಗಿಬಿಡ್ತು, ಕಾರಣಾಂತರಗಳಿಂದ ನಾನು ಏನೋ ಮಾಡೋಕ್ಕೋಗಿ ಡಿಲೀಟ್ ಆಗೋಗ್ಬಿಡ್ತು, ನನ್ನ ಕೈಯಾರ ಡಿಲೀಟ್ ಆಗಿಬಿಡ್ತು. ಹಾಗಾಗಿ ನನಗೆ ಮತ್ತೆ ಈ ಚಾನಲ್ ಓಪನ್ ಮಾಡೋಕ್ಕಾಗಲಿಲ್ಲ. ಡಿಲೀಟ್ ಆದಮೇಲೆ ನನಗೆ ಅದಕ್ಕೋಸ್ಕರ ಬೇಜಾರಿಗೆ ಇಷ್ಟು ದಿನ ನಾನು ವೀಡಿಯೋ ಮಾಡೋಕ್ಕೆ ಮನಸ್ಸಾಗಲಿಲ್ಲ. ನಾನು ಅಷ್ಟೊಂದು ಸಾವಿರದ ಏಳ್ನೂರು ಸಬ್ಸ್ಕ್ರೈಬರ್ ಆಗಿ ಇದ್ದು ಇದ್ದನ್ನ ವೀಡಿಯೋ ಡಿಲೀಟ್ ಆಗಿಬಿಡ್ತಲ್ಲ ಅನ್ನೋ ಬೇಜಾರಿಗೆ ನಾನು ವೀಡಿಯೋ ಮಾಡಲಿ ಮಾಡಿರಲಿಲ್ಲ. ಮಾಡಿದ್ದೆ, ಆದರೆ ಅದನ್ನು ಎಡಿಟಿಂಗ್ ಮಾಡೋಷ್ಟು ನನಗೆ ತಾಳ್ಮೆ ಇರಲಿಲ್ಲ, ಹಾಗಾಗಿ ಮಾಡಿರಲಿಲ್ಲ. ನಾನು ಇವಾಗ ಅದೇ ಚಾನಲ್ ಅದೇ ಹೆಸರಿನಲ್ಲೇ ಮತ್ತೆ ಹೊಸ ಚಾನಲ್ ಓಪನ್ ಮಾಡಿ ಹಾಕ್ತಿದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬರ್ಸ್ ಎಲ್ಲ ದಯವಿಟ್ಟು ಮತ್ತೆ ನನಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ ಮತ್ತೆ ನನಗೆ ಸಪೋರ್ಟ್ ಮಾಡಬೇಕಂತ ಕೇಳ್ಕೊಳ್ತೀನಿ. ನಿಮ್ಮ ಸಹಾಯ, ನಿಮ್ಮ ಪ್ರೀತಿ, ನಿಮ್ಮ ವಿಶ್ವಾಸ ಮತ್ತು ಎಲ್ಲ ಎಲ್ಲ ನನಗೆ ಸಿಗಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ನಿಮ್ಮ ಪ್ರೀತಿ ವಿಶ್ವಾಸ ನನಗೆ ಯಾವಾಗಲೂ ಸದಾ ಇರಲಿ ಅಂತ ಕೇಳ್ಕೊಳ್ತಿದ್ದೀನಿ. ನೋಡಿ, ಇವಾಗ ಚಟ್ನಿ ಕೂಡ ಆಗಿದೆ. ಚಟ್ನಿ ಕೂಡ ರುಬ್ಬಿದ್ದಾದಮೇಲೆ ಉದ್ದಿನ ಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಉದ್ದಿನ ವಡೆಗೆ ನಾನು ಇದರಲ್ಲಿ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಏನು ಹಾಕಿ, ಹಸಿಮೆಣ್ಸಿನ್ಕಾಯಿ ಮಾತ್ರ ರುಬ್ಕೊಂಡಿದ್ದೆ. ದೊಡ್ಡವರು ದೊಡ್ಡವ್ರಿಗೂ ಮತ್ತು ಚಿಕ್ಕ ಮಕ್ಳಿಗೂ ಬಾಯಿಗೆ ಸಿಗೋದಿಲ್ಲ, ಹಾಗಾಗಿರುತ್ತೆ. ಮತ್ತು ನೋಡಿ, ಇದು ಖಾರನೂ ಇರುತ್ತೆ. ನಾನು ಒಂದಿಡೀ ತೆಂಗಿನಕಾಯಿ ಚಿಕ್ಕ ಚಿಕ್ಕ ಚೂರು ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಇಂಚಿನಷ್ಟು ಶುಂಠಿನ ತುರಿದು ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಸ್ಪೂನಷ್ಟು ಕಾಳು ಮೆಣಸನ್ನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಕಾಳು ಮೆಣಸನ್ನ ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು, ನಾನು ಸೋಡಾ ಹಾಕ್ತಿಲ್ಲ, ಉಪ್ಪು ಹಾಕ್ಕೊಂಡು ಮತ್ತು ಇದಕ್ಕೆ ಕಾಳು ಮೆಣಸನ್ನ ಹಾಕ್ಕೊಂಡು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ವಡೆನ ಹಾಕ್ಕೊಳ್ಳೋಣ, ಉದ್ದಿನ ವಡೆನ ಹಾಕ್ಕೊಳ್ಳೋಣ. ಉದ್ದಿನ ವಡೆ ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ನೋಡಿ, ಈ ಥರ ಮಿಕ್ಸ್ ಮಾಡಿಕೊಂಡು ನೋಡಿ, ಈ ಹದಕ್ಕಿರಬೇಕು ಆ ಹಿಟ್ಟು, ಉದ್ದಿನ ಹಿಟ್ಟು ಈ ಹದಕ್ಕಿರಬೇಕು. ತುಂಬ ಗಟ್ಟಿ ಇರಬಾರ್ದು, ತುಂಬ ನೀರಾಗೂ ಇರಬಾರ್ದು. ಈ ಹದಕ್ಕಿದ್ದಾಗ ನಮಗೆ ವಡೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಇದ್ದರೆ ನಿಮ್ಗೆ ಕಲಿಸ್ತಿರ್ಬೇಕಾದ್ರೆ ಗೊತ್ತಾಗ್ತಿದೆ ನಿಮ್ಗೆ ಯಾವ ಥರ ಉಬ್ಬಿದೆ ಅಂತೇಳಿ. ಹಿಟ್ಟು ನಾವು ತುಂಬಾ ಮಿಕ್ಸ್ ಮಾಡ್ಕೋಬಾರ್ದು, ಅದನ್ನು ಮೇಲ್ಮೇಲೆ ತುಂಬ ಇದರಲ್ಲಿ ಮಿಕ್ಸ್ ಮಾಡಿಕೊಂಡು ನಾವು ಹಾಗೆ ಹಾಕ್ಕೋಬೇಕಾಗುತ್ತೆ. ಎಣ್ಣೆ ಕಾಯಕ್ಕಿಟ್ಟಿದೆ ನೋಡಿ, ಉದ್ದಿನ ವಡೆ ಒಂದೊಂದೇ ಹಾಕ್ಕೊಳ್ತಾ ಇದ್ದೀನಿ. ಫಸ್ಟ್ ಟೈಮ್ ಒಂದು ಸ್ವಲ್ಪ ಹಿಡ್ಕೊಳ್ಳುತ್ತೆ, ಹೆಂಗೆ ಹಾಕಿದ್ರು ನಮಗೆ ಫಸ್ಟ್ ಟೈಮ್ ಹಾಕೋ ವಡೆ ಹಿಡ್ಕೊಳ್ಳುತ್ತೆ. ನೆಕ್ಸ್ಟ್ ಟೈಮ್ ಹಾಕೋದು ಯಾವುದು ಹಿಡ್ಕೊಳ್ಳೋದಿಲ್ಲ. ನಾವು ಸ್ವಲ್ಪ ತಾಳ್ಮೆಯಿಂದ ಸ್ವಲ್ಪ ಬೆಂದಾದಮೇಲೆ ನಾವು ತಿರುಗಿಸ್ಕೋಬೇಕಾಗುತ್ತೆ ವಡೆನ. ನಾನು ಫಸ್ಟ್ ಟೈಮ್ ಹಾಕೋದೇ ತಿರುಗಿಸ್ಕೊತೀನಿ, ಸ್ವಲ್ಪ ಹಿಡ್ಕೊಳ್ಳುತ್ತಷ್ಟೇ, ಇನ್ನೇನು ಜಾಸ್ತಿ ಅಡಿ ಹಿಡಿಯೋದಿಲ್ಲ. ನೋಡಿ, ಇವಾಗ ಎಲ್ಲ ತಿರುಗಿಸ್ಕೊಳ್ತಿದ್ದೀನಿ. ತಿರುಗಿಸ್ಕೊಂಡು ನಿಮಗೆ ಆದರೆ ನಿಮಗೆ ಒಂದೇ ಸರಿ ಮೀಡಿಯಮ್ ಉರಿನಲ್ಲಿ ನಾವು ಕೊನೆ ತನಕ ಬೇಯಿಸ್ಕೋಬೋದು. ಆಗಲಿಲ್ಲ ಅಂತಂದರೆ ಅರ್ಧ ಹಾಫ್ ಬಾಯ್ಲ್ ಮಾಡಿ ನೋಡಿ ಈ ಮಟ್ಟಕ್ಕೆ ತೆಗೆದ್ಬಿಟ್ಟು ಮತ್ತೆ ನಾವು ಒಂದು ಸ್ವಲ್ಪ ಆರಿದ್ಮೇಲೆ ನಾವು ಮತ್ತೆ ಹಾಕ್ಕೊಂಡು ಕೂಡ ಉದ್ದಿನ ವಡೆನ ಮಾಡ್ಕೊಳ್ಬೋದು. ನನಗೆ ಬೆಳಗ್ಗೆ ಟೈಮ್ ಇಲ್ಲ, ಹಾಗಾಗಿ ನಾನು ಒಂದೇ ಸರಿ ಉದ್ದಿನ ವಡೆನ ಹಾಕ್ಕೊಳ್ತಾ ಇದ್ದೀನಿ. ಮೀಡಿಯಮ್ ಉರಿನಲ್ಲಿ ಇಟ್ಕೊಂಡು ನಾವು ಮಾಡ್ಕೊಂಡಾಗ ನೋಡಿ ಈ ಥರ ಇರುತ್ತೆ. ಉದ್ದಿನ ವಡೆ ಕೂಡ ರೆಡಿಯಾಗಿದೆ. ಉದ್ದಿನ ವಡೆ ಕೂಡ ರೆಡಿಯಾಗಿದೆ. ನೋಡಿ, ಇವಾಗ ನಾವು ಬಸಳೆ ಸೊಪ್ಪಿನ ದೋಸೆ ಮಾಡ್ಕೊಳ್ಳೋಣ. ದೋಸೆ ಮಾಡೋದಕ್ಕೆ ಹೆಂಚಿಟ್ಕೊಂಡಿದ್ದೀನಿ. ಹೆಂಚಿಟ್ಕೊಂಡು ನಾವು ಇವಾಗ ದೋಸೆಗೆ ಹಾಕ್ಕೊಳ್ಳೋಣ. ನಾನು ಅದಕ್ಕೆ ಉಪ್ಪು ಸೇರಿಸ್ಕೊಂಡಿದ್ದೀನಿ ಅಷ್ಟೇ, ಇನ್ನೇನಿಲ್ಲ. ಇದು ಮಾಮೂಲಿ ದೋಸೆ, ಉಪ್ಪು ಸೇರಿಸಿ ಹಾಕ್ಕೊಂಡಿದ್ನಲ್ಲ, ಮಾಮೂಲಿ ದೋಸೆ ಒಂದು ಹಾಕ್ತಾಯಿದ್ದೀನಿ, ಎರಡು ದೋಸೆ ಹಾಕ್ಕೊಳ್ತಾ ಇದ್ದೀನಿ. ಮಾಮೂಲಿ ದೋಸೆ ಹಾಕಿದ್ದಾದಮೇಲೆ ನೋಡಿ ಇವಾಗ ಪಕ್ಕದಲ್ಲಿ ಸಾರು ಕೂಡ, ಕಡಲೆಕಾಳು ಸಾರು ಕೂಡ, ಮಿಕ್ಸ್ ಕಾಳು ಸಾರು ಕೂಡ ರೆಡಿಯಾಗಿದೆ. ನೋಡಿ ಇವಾಗ ಕಾಳು ಸಾರಿಗೆ ತುಂಬಾ ಚೆನ್ನಾಗಿರುತ್ತೆ ದೋಸೆ. ಮಾಮೂಲಿ ದೋಸೆ ಒಂದು ಹಾಕಿದ್ದೀನಿ. ಮಾಮೂಲಿ ದೋಸೆ ಹಾಕಿದ್ಮೇಲೆ ಇವಾಗ ನಾವು ಇನ್ನೊಂದು ದೋಸೆ ಹಾಕ್ಕೊಳ್ತಾ ಇದ್ದೀನಿ, ಮಾಮೂಲಿ ದೋಸೆನೇ. ಇದು ಸ್ಮೂತಾಗಿ ಚೆನ್ನಾಗೇ ಬರುತ್ತೆ ದೋಸೆ. ನೋಡಿ ಈ ಥರ ತೆಳ್ಳಗೆ, ಎಷ್ಟು ತೆಳ್ಳಗೆ ಬೇಕಾದ್ರೆ ಹಾಕ್ಕೋಬೋದು. ಹೆಸರುಬೇಳೆ ಹಾಕಿದಾಗ ನಮಗೆ ದೋಸೆ ಘಮ ಚೆನ್ನಾಗಿ ಬರುತ್ತೆ ಮತ್ತು ಆರೋಗ್ಯಕ್ಕೂ ಹೆಸರುಬೇಳೆ ತುಂಬ ಒಳ್ಳೆಯದು. ಉಷ್ಣ ಇರೋರಿಗೆ ಮತ್ತು ಶೀತ, ಉಷ್ಣ ಶೀತ ಅಲ್ದಿರ ತಂಪು ಕೊಡುತ್ತೆ ದೋಸೆ. ಮತ್ತು ನೋಡಿ ಇದಾದಮೇಲೆ ನಾನು ಇವಾಗ ಬಸಳೆ ಸೊಪ್ಪಿನ ದೋಸೆ ಹಾಕ್ಕೊಳ್ಳೋಣ. ಬಸಳೆ ಸೊಪ್ಪಿನ ದೋಸೆ ಕೂಡ ನಾವು ತೆಳ್ಳಗೆ ಬೇಕಾದ್ರೆ ಹಾಕ್ಕೋಬೋದು. ನಾನು ಸ್ವಲ್ಪ ಮಂದಕ್ಕೆ ಹಾಕಿದ್ದೀನಿ. ನೋಡಿ ಈ ಮಟ್ಟಕ್ಕೆ ನಾವು ಹಾಕ್ಕೋಬೇಕಾಗುತ್ತೆ. ನೋಡಿ ಈ ಥರ ತೆಳ್ಳಗೆ ಹಾಕಿದ್ವಿ, ನೋಡಿ ಚೆನ್ನಾಗಿ ಬಂದಿದೆ. ಇನ್ನೂ ತೆಳ್ಳಗೆ ಕೂಡ ಹಾಕ್ಕೋಬೋದು, ಹಾಕೋರಿದ್ದರೆ. ನಮಗೆ ಇಷ್ಟು ತೆಳ್ಳಗೆ ಹಾಕಿದ್ದೀನಿ ನಾನು. ಇದಕ್ಕೆ ತುಪ್ಪ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ತುಪ್ಪ ಮತ್ತು ಚಟ್ನಿ ಹಾಕ್ಕೊಂಡು ನೋಡಿ ಅದೇ ಬಸಳೆ ಸೊಪ್ಪಿಟ್ಟಿಗೆ ನಾನು ಸ್ವಲ್ಪ ಈರುಳ್ಳಿ ಕೊತ್ತಂಬರಿ ಹಾಕಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಆಲ್ರೆಡಿ ಹಾಕಿದ್ದೀವಲ್ವ ನಾವು, ಹಾಗಾಗಿ ಹಸಿಮೆಣ್ಸಿನ್ಕಾಯಿ ಈರುಳ್ಳಿನೂ ಕೊತ್ತಂಬರಿ ಸೊಪ್ಪು ಹಾಕಿ ನಾನು ಇದನ್ನು ಸ್ವಲ್ಪ ದಪ್ಪಕ್ಕೆ ಬರುತ್ತೆ. ಈರುಳ್ಳಿ ಹಾಕಿದ್ಮೇಲೆ ನಮಗೆ ದೋಸೆ ಬರೋದಿಲ್ಲ ಅಲ್ವಾ, ಸ್ವಲ್ಪ ರೊಟ್ಟಿ ಥರನೇ ಬರುತ್ತೆ. ನೋಡಿ ಈ ಥರ ಹಾಕಿದ್ದೀನಿ. ಈ ಥರ ಹಾಕ್ಬಿಟ್ಟು ಬಸಳೆ ಸೊಪ್ಪಿನ ದೋಸೆನ ನಾವು, ಬಸಳೆ ಸೊಪ್ಪು ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಹೊಟ್ಟೆ ಹುಣ್ಣು ಬಾಯಿ ಹುಣ್ಣು ಇರೋರಿಗೆಲ್ಲ ತುಂಬ ಒಳ್ಳೆಯದು. ಮತ್ತು ಅದರಲ್ಲಿ ಏನೇನು ಅಂಶ ಇದೆ ನನಗೆ ಸರಿಯಾಗಿ ಗೊತ್ತಿಲ್ಲ ವಿವರಿಸೋದಕ್ಕೆ. ತುಪ್ಪ ಹಾಕಿದೆ, ತುಪ್ಪ ಹಾಕಿ ಮತ್ತು ಇದಕ್ಕೆ ಚಟ್ ಕಾಯಿ ಚಟ್ನಿ, ಕೆಂಪು ಚಟ್ನಿ ಮತ್ತು ಹಾಕಿ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ನೀವು ಮನೇಲಿ ಮಾಡಿ ನೋಡಿ ಹೇಗೆ ಅನ್ನಿಸ್ತು ಅಂತ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮ ವೀಡಿಯೋನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ನಿಮ್ಮ ಫ್ರೆಂಡ್ಸ್ಗೆ ನೆಂಟರಿಗೆಲ್ಲ ಶೇರ್ ಮಾಡಿ ಶೇರ್ ಮಾಡಿ. ನಮ್ಮ ವೀಡಿಯೋನ ನೋಡಿದ್ದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು ವೀಕ್ಷಕರೇ. ನಮ್ಮ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿದ್ದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು ಧನ್ಯವಾದಗಳು ವೀಕ್ಷಕರೇ. ನಮಸ್ಕಾರ.